Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಸೊ ಇವತ್ತು ನವಂಬರ್ ಐದನೇ ತಾರೀಕು, ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಇವಾಗ ನಾವು ಹಾಸ್ಪಿಟಲ್ಗೆ ಅಂತ ಹೊರಟಿದ್ದೀವಿ. ಯಾಕೆ ಅಂದರೆ ನಮ್ಮ ಗೌಡ್ರಿಗೆ ವ್ಯಾಕ್ಸಿನೇಷನ್ ಹಾಕ್ಸೋಕ್ಕೆ. ವೇದಾಂತ್, ಹಾಯ್ ಮಾಡು. ಹಾಯ್ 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 ಮಾಡು. ಮಾಡಲ್ಲ? ಹಾಯ್ ಮಾಡು. ಹಾಯ್ ಹಾಯ್ ವೇದಾಂತ್. ಕೊಡು, ಅದು ಬೇಡ, ಕೊಡು. ಸೊ ಅವ್ನು ಚೆನ್ನಾಗಿ ಮೂಡಿದ್ರೆ ಹಾಯ್ ಬಾಯ್ ಎಲ್ಲ ಮಾಡ್ತಾನೆ. ಇವಾಗ ನಾವು ವ್ಯಾಕ್ಸಿನೇಷನ್ ಹಾಕ್ಸೋದಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮುಖದಲ್ಲಿ ಏನು ಸ್ಮೈಲ್ ನೋಡಿ, ಯಾಕಂದರೆ ಜ್ವರ ಬರುತ್ತೆ ಅನ್ನೋದೇ ಒಂದು ಟೆನ್ಷನಾಗಿ ನಗ್ತಾ ಇದ್ದೀನಿ ನಾನು. ನೋಡಬೇಕು ಹೆಂಗಾಗುತ್ತೆ ಏನು ಅಂತ. ಇವಾಗ ವ್ಯಾಕ್ಸಿನೇಷನ್ ಹಾಕ್ಸ್ಬೇಕು. ಹಾಸ್ಪಿಟಲ್ಗೆ ಹೋಗಿ ಹೋಗ್ತಾ ಇದ್ದೀನಿ. ಇನ್ನೂ ಇಯರಿಂಗ್ಸ್ ಹಾಕ್ಕೊಂಡಿಲ್ಲ. ಬ್ರೇಕ್ಫಾಸ್ಟ್ ಆಯಿತು. ಇವತ್ತು ಬ್ರೇಕ್ಫಾಸ್ಟ್ಗೆ ಪಲಾವ್ ಮಾಡಿದ್ದೆ, ಬಾತು ಅದೇ ಇದೆ, ಮಧ್ಯಾಹ್ನಕ್ಕೂ ಅದೇ ಇದೆ ನನಗೆ. ಸೊ ಬಂದು ಅದನ್ನೇ ತಿನ್ನೋದು ಮಧ್ಯಾಹ್ನ. ಮತ್ತೆ ಟೈಮ್ ಆಲ್ರೆಡಿ ಆಯಿತು, ಸುಮಾರು ಎಷ್ಟು ಹನ್ನೊಂದು ಇಪ್ಪತ್ತೆಂಟಾಗಿದೆ, ಹನ್ನೊಂದುವರೆ. ಇವಾಗ ಹೋಗ್ತಾ ಇದ್ವಿ. ಆ್ಯಂಡ್ ಒಂದು ಪೇಷೆಂಟ್ ಕೂಡ ಇದ್ದಾರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ, ನೋಡ್ಕೊಂಬರಕ್ಕೆ ಹೋಗಿ ಹಂಗೆ ನೋಡ್ಕೊಂಡು ಬಂದ್ಬಿಡ್ತೀನಿ. ಪಾಪಗೆ ಬರ್ಡೇ ಆದಮೇಲೆ ಹಾಕ್ಸೋಣ ಅಂತ ಅಂದ್ಕೊಳ್ತಾ ಇದ್ದೆ, ಯಾಕೋ ಬರ್ಡೇ ಪೋಸ್ಟ್ಪೋನ್ ಆಗೋ ಥರ ಇದೆ, ಹಾಗಾಗಿ ಇವಾಗ ಹಾಕ್ಸ್ಬಿಡೋಣ ವ್ಯಾಕ್ಸಿನೇಷನು ಅಂತ. ಯಾಕಂದರೆ ಇನ್ನು ವೆದರ್ ಹಂಗೆ ಹಿಂಗೆ ಎಲ್ಲ ಸ್ವಲ್ಪ ಕೆಮ್ಮು ಅದು ಇದು ಬರುತ್ತೆ, ನೆಗಡಿ ಗಿಗಡಿ ಆಗಿಬಿಟ್ರೆ ಮತ್ತೆ ಜ್ವರ ಗಿರ ಯಾರಿಗೆ ಯಾಕೆ ಬೇಕು ತಲೆನೋವು ಅಂದ್ಬಿಟ್ಟು ಇವಾಗ ಆರಾಮಾಗಿದ್ದಾನೆ ಅವನು, ಅದಕ್ಕೆ ವ್ಯಾಕ್ಸಿನ್ ಹಾಕ್ಸ್ಬಿಡ್ತೀನಿ ಇವಾಗ. ಇಂಜೆಕ್ಷನ್ ಹಾಕ್ತಾರೆ ಪಾಪ, ನನಗೆ ಹೊಟ್ಟೆ ಉರಿಯುತ್ತೆ ಅವ್ನು ಚುಚ್ಚಿದ್ರೆ. ವೇದಾಂತ್ ಬಾಯ್ ಮಾಡು, ಹೋಗೋಣ, ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಹೋಗೋಣ, ಬಾಯ್ ಬಾಯ್. ನೀನು ಮಾಡು. ಅವನು ಮಾಡೋ ಇದರಲ್ಲಂತೂ ಇಲ್ಲ. ಇವನಿಗೆ ನನ್ನ ಫೋನಲ್ಲಿ ಆಡೋದಂದರೆ ಇಷ್ಟ. ಇದು ಫಿಂಗರ್ ಪ್ರಿಂಟ್ ಬರುತ್ತಲ್ಲ, ಇದನ್ನು ಹಿಂಗೆ ಇಟ್ಕೊಂಡು ಪ್ರೆಸ್ ಮಾಡ್ತಿರ್ತಾನೆ. ಸೊ ಅದು ಇದು ಬರಬೇಕು, ಹಂಗೆ ಲೈಟಿಂಗ್ ಬರಬೇಕು. ಎಲ್ಲಿ ಅದು ಬರ್ತಾ ಇಲ್ಲ. ಬರಲಿಲ್ಲ ಅಂದರೆ ತೆಗ್ದೆಸ್ಬಿಡೋದು. ಮೂವತ್ತು ಸಾವಿರ ರೂಪಾಯಿ ಗೋವಿಂದ. ನಡಿ ಹೋಗೋಣ, ಆಯಿತು. ಏನು ಹಠ ಮಾಡ್ತಾನೆ ಗೊತ್ತಾ ಗೈಸ್ ಇವನು. ಸೊ ಏನಂದರೆ ನಿದ್ದೆ ಬಂದ್ಬಿಟ್ಟಿದೆ ಅವನಿಗೆ, ಅದಕ್ಕೆ ಮೈ ಅಂತ ಇದು ಮಾಡ್ತವನೆ. ಇವಾಗ ಹೊರಟಿದ್ವಿ ಹೊರಟಿದ್ವಿ ತಾಯಿ ಕಾರ್ಡು ಎಲ್ಲೋ ಇಟ್ಬಿಟ್ಟಿದ್ದೆ, ಸೊ ಅದನ್ನು ಎತ್ಕೊಂಡು ಬಂದೆ. ಈಗೇನು ಸ್ವೆಟರ್ ಏನು ಹಾಕಲ್ಲ, ಸ್ವಲ್ಪ ಸೆಕೆ ಥರನೇ ಇದೆ ವೆದರ್, ಬಿಸಿಲಿದೆ. ಸೊ ಜಸ್ಟ್ ಟೋಪಿ ಹಾಕಿದ್ದೀನಿ. ಟೋಪಿ ಕಿತ್ತು ಕಿತ್ತು ಎಸ್ಬಿಡ್ತಾನೆ ಇವಾಗ. ಇದೊಂದು ರ್ಯಾಪ್ ಇರಲಿ ಬಿಸಿಲಿಗೆ ಒಂದು. ನನಗೆ ಇವನ್ನ ಎತ್ಕೊಂಡು ಛತ್ರಿ ಎಲ್ಲ ಇಟ್ಕೊಂಡು ಹೋಗೋದಕ್ಕಾಗಲ್ಲ, ಇದಾದರೆ ಸ್ವಲ್ಪ ಬಿಗಿಯಾಗಿ ಇಟ್ಕೊಬೋದು ಹಿಂಗೆ ಬಟ್ಟೆನ. ಅಲ್ಲಪ್ಪ, ನಿಮಗೆ ಫ್ಯಾನ್ ಅಂದರೆ ಇಷ್ಟ.
ಸೊ ಇವಾಗ ಜಸ್ಟ್ ಒಂದು ಸಾಕ್ಸ್ ಹಾಕಿದ್ದೀನಿ ಅಷ್ಟೇ ಇವನಿಗೆ. ಹೊರಡ್ತಾ ಇದೀವಿ ಇವಾಗ. ಅಲ್ಲಿ ಹೋಗ್ತಾ ಆಟೋ ಹತ್ಬಿಟ್ಟು ಆಮೇಲೆ ಸಿಗ್ತೀನಿ. ಬಾಯ್ ಮಾಡು ಬನ್ನಿ, ಬಾಯ್ ಬಾಯ್ ಮಾಡೋಣ, ಬಾಯ್ ಮಾಡೋಣ, ನಡಿ ಹೋಗೋಣ. ಬಾಯ್ ಮಾಡ್ಬಿಡು, ಬಾಯ್ ಮಾಡು ಪಪ್ಪ, ಬಾಯ್ ಮಾಡು ಪಪ್ಪಾಗೆ. ನಾವಿವಾಗ ಆಟೋದಲ್ಲಿ ಹೊರಡ್ತಾ ಇದ್ದೀವಿ. ಪಾಪುಗಂತೂ ಸುತ್ತಮುತ್ತ ನೋಡೋದಂದರೆ ತುಂಬಾ ಇಷ್ಟ ಅವನಿಗೆ. ಸುತ್ತ ಏನೇನು ವೆಹಿಕಲ್ಸ್ ಹೋಗ್ತಾಯಿತ್ತು ಅದನ್ನೆಲ್ಲ ಆರಾಮಾಗಿ ನೋಡ್ತಾ ಕೂತಿದ್ದ. ನಮಗೆ ತುಂಬ ಏನು ದೂರ ಬರಲ್ಲ, ನಿಯರ್ ಬೈ ಇದೆ. ಸೊ ಸಿಟಿ ಸರೌಂಡಿಂಗಲ್ಲೇ ಇರೋದಲ್ವ, ಹಾಗಾಗಿ ಬೇಗನೆ ಹೋಗಬಹುದು. ನಾನು ಅರ್ಜೆಂಟಲ್ಲಿ ಕಿವಿಗೆ ಓಲೆನೇ ಹಾಕ್ಕೊಂಡಿಲ್ಲ, ಹಂಗೆ ಹೋಗ್ತಾ ಇದ್ದೀನಿ. ಲೈಫಲ್ಲಿ ನಾವು ಅಂದ್ಕೊಳ್ಳೋದೇ ಒಂದು, ಬಟ್ ಅದು ಆಗೋದೇ ಇನ್ನೊಂದು ಕೆಲವೊಂದು ಸಲ. ಸೊ ಇವತ್ತು ಅಷ್ಟೇ ನಾನು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಅಲ್ಲಿ ನನ್ನ ತಂಗಿ ಅಡ್ಮಿಟ್ ಆಗಿದ್ಲು. ಸೊ ಅವಳನ್ನ ನೋಡ್ಕೊಂಡು ಬರೋಣ ಅಂತ ಹಾಗೆ ಹೋಗ್ತಾ ಇದ್ದೆ. ಬಟ್ ಅಲ್ಲಿ ಹೋದೆ, ಬಟ್ ಅಲ್ಲಿ ಏನೋ ಬೇರೆಯೇ ಆಯಿತು. ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಸ್ವಲ್ಪನಾದರೂ. ಅಲ್ಲಿ ನಾನು ಮಕ್ಕಳು ಡಾಕ್ಟ್ರ್ ಹತ್ರ ಪಾಪುನ ಕರ್ಕೊಂಡೋಗಿ ತೋರಿಸ್ದೆ. ಏನಕ್ಕೆ ಅಂದರೆ ಪಾಪು ಒಂದು ತ್ರೀ ಮಂತ್ಸಿಂದ ವೆಯ್ಟ್ ಗೇನ್ ಆಗಿರಲಿಲ್ಲ. ಅಂದರೆ ತುಂಬಾ ಜ್ವರ ಇತ್ತು ಅವನಿಗೆ ಆ ಟೈಮಲ್ಲಿ. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಅಂದರೆ ಊಟ ಸರಿಯಾಗಿ ತಿಂದಿರಲಿಲ್ಲ ಆ ಟೈಮಲ್ಲಿ.
ವೇದಾಂತ್, ಇಲ್ಲಿ ನಿಂದು.
ಅವನು ತುಂಬ ದಿನ ಸರಿಯಾಗಿ ಊಟ ಎಲ್ಲ ತಿಂದಿರಲಿಲ್ಲ. ಹಾಗಾಗಿ ಸ್ವಲ್ಪ ಅವನಿಗೆ ಈ ಇದು ಏನು ವಿಟಮಿನ್ಸ್ ಎಲ್ಲ ಬಾಡಿನಲ್ಲಿ ಕಮ್ಮಿ ಆಗಿರಬಹುದು. ಹಾಗಾಗಿ ಸ್ವಲ್ಪ ವೆಯ್ಟ್ ಗೇನ್ ಕಡಿಮೆ ಆಗಿದೆ. ಡಾಕ್ಟರ್ ಕೂಡ ಸೇಮ್ ಹೇಳಿದ್ರು. ನಾನು ಅಲ್ಲೇ ಒಂದು ಡಾಕ್ಟರ್ಗೆ ತೋರಿಸ್ದೆ. ಅವರು ಏನಾಗಿದೆ ಅಂತೆಲ್ಲ ಕೇಳಿದ್ರು, ಜ್ವರ ಇದೆಯಾ ಎಲ್ಲ. ಬಟ್ ಹೇಳಿದೆ, ಸರ್ ಜ್ವರ ಏನಿಲ್ಲ, ನಾನು ಹೀಗೆ ವ್ಯಾಕ್ಸಿನ್ ಹಾಕ್ಸೋದು ಹಾಕ್ಸೋದಕ್ಕೆ ಅಂತ ಬಂದಿದ್ದೆ, ಹಾಗೆಯೇ ನಿಮ್ಗೊಂದ್ಸಲ ತೋರ್ಸೋಣ ಅಂದ್ಬಿಟ್ಟು ಕರ್ಕೊಂಬಂದೆ, ಹಿಂಗೆ ವೆಯ್ಟ್ ಗೇನ್ ಆಗಿಲ್ಲ ಅವನು ಅಂತ ತೋರಿಸ್ದೆ. ಜ್ವರ ಎಲ್ಲ ನೋಡಿದ್ರು. ಅದೇ ಒಂದು ಬುಕ್ಕಿತ್ತು, ಅದು ಎಮರ್ಜೆನ್ಸಿ ವಾರ್ಡ್ಗೆಲ್ಲ ಕರ್ಕೊಂಬಂದಿದ್ದೆಲ್ಲ ಅವರು ಅಲ್ಲೇ ನೋಟ್ ಮಾಡಿರ್ತಾರಲ್ವ, ಎಲ್ಲ ತೆಗೆದು ನೋಡಿಬಿಟ್ಟು ಸೊ ಅವರು ಒಂದು ಬ್ಲಡ್ ಟೆಸ್ಟ್ ಬರಿತೀನಿ ಕಣಪ್ಪ ಅಂತ ಹೇಳಿ ಬ್ಲಡ್ ಟೆಸ್ಟ್ ಬರೆದ್ರು. ಇನ್ನು ಅವತ್ತು ರಿಪೋರ್ಟ್ ಕೊಡೋದು ಲೇಟ್ ಆಗ್ತು ಅಂದ್ಬಿಟ್ಟು ನಾನು ಮನೆಗೆ ಬಂದುಬಿಟ್ಟೆ. ನೆಕ್ಸ್ಟ್ ಡೇ ಹೋಗಿ ರಿಪೋರ್ಟ್ ತೋರ್ಸೋಣ, ಯಶು ಸಂಜೆ ಹೋಗಿ ರಿಪೋರ್ಟ್ ಇಸ್ಕೊಂಬರ್ತಾರೆ, ಸೊ ನೆಕ್ಸ್ಟ್ ಡೇ ಹೋಗೋಣ ಅಂದ್ಬಿಟ್ಟು ಬಂದುಬಿಟ್ವಿ ಮನೆಗೆ. ನೆಕ್ಸ್ಟ್ ಡೇ ಹೋದಾಗ ಸ್ವಲ್ಪ ಹೆಚ್ ಬಿ ಕಮ್ಮಿ ಆಗಿದೆ ಪಾಪುಗೆ ಅಂತ ಹೇಳಿಬಿಟ್ಟು, ಏನಕ್ಕೆ ಹೆಚ್ ಬಿ ಕಮ್ಮಿ ಆಗಿದೆ ಅಂತ ಒಂದು ಇನ್ನೊಂದು ಬ್ಲಡ್ ಟೆಸ್ಟ್ ಬರೆದ್ರು. ಸೊ ಇವತ್ತು ಯಶು ಕೂಡ ಸ್ವಲ್ಪ ಬಂದಿರು, ಒಂದು ಐದು ನಿಮಿಷ ಇದ್ದೋದ್ರು. ಅವರು ಕೂಡ ಬಂದುಬಿಟ್ಟು ಸ್ವಲ್ಪ ಹೊತ್ತು ನಮ್ಮ ಜೊತೆ ಇದ್ಬಿಟ್ಟು ಹೋದರು. ಇವತ್ತು ಕೂಡ ಎರಡು ಟ್ಯೂಬ್ಗೆ ಬ್ಲಡ್ ತೆಗೆದ್ರು. ಅದಂತೂ ಸ್ವಲ್ಪ ನನಗೆ ಬೇಜಾರೇ ಆಗ್ತಾಯಿತ್ತು, ಯಾಕಂದರೆ ಹಿಂದಿನ ದಿನ ಸ್ವಲ್ಪ ತೆಗ್ದಾಗ್ಲೇ ಬೇಜಾರಾಗಿತ್ತು, ಬಟ್ ಇವತ್ತು ಇನ್ನೂ ಸ್ವಲ್ಪ ಜಾಸ್ತಿನೇ ತೆಗೆದ್ರು. ಏನು ಮಾಡೋದು, ಅವನ ಆರೋಗ್ಯಕ್ಕೋಸ್ಕರ ನಾನು ಮಾಡಲೇಬೇಕು ಬ್ಲಡ್ ಟೆಸ್ಟ್ ಅಂತ ಅಂದ್ಕೊಂಡು ಸೊ ಮಾಡಿಸ್ದೆ. ಹಾಗೆ ಇವತ್ತು ಕೂಡ ವ್ಯಾಕ್ಸಿನ್ ಹಾಕ್ಸ್ಲಿಲ್ಲ, ಹಿಂದಿನ ದಿನವೂ ವ್ಯಾಕ್ಸಿನ್ ಹಾಕ್ಸ್ಲಿಲ್ಲ. ಯಾಕಂದರೆ ಒಂದು ಗಂಟೆಗೇ ಕ್ಲೋಸ್ ಆಗಿಬಿಡುತ್ತೆ ವ್ಯಾಕ್ಸಿನ್ ಹಾಕೋರು, ಅಷ್ಟೊತ್ತಿಗೆ ಕ್ಲೋಸ್ ಮಾಡಿಬಿಡ್ತಾ ಇದ್ದಾರೆ ಇವಾಗ.
ಮೊದಲು ಈವ್ನಿಂಗ್ವರೆಗೂ ಹಾಕ್ತಿದ್ರು, ತ್ರೀ ಫೋರ್ವರೆಗೂ ಹಾಕ್ತಿದ್ರು ಅನಿಸುತ್ತೆ. ಇವಾಗ ಏನೋ ಗೊತ್ತಿಲ್ಲ, ಒಂದು ಗಂಟೆಗೆ ಕ್ಲೋಸ್. ಇಲ್ಲಿ ಬಂದು ಮತ್ತೆ ಬ್ಲಡ್ ರಿಪೋರ್ಟ್ ತೊಗೊಂಡು ಇನ್ನೊಂದು ಸಲ ಡಾಕ್ಟ್ರಿಗೆ ತೋರಿಸುವಷ್ಟರಲ್ಲಿ ಅವರು ಹೊರಟೇ ಹೋಗ್ಬಿಟ್ಟಿದ್ರು. ಮಧ್ಯಾಹ್ನ ನಾವು ತೋರಿಸ್ದಾಗಲೇ ಒಂದು ತ್ರೀ ಮೂರು ಗಂಟೆ ನಾಲ್ಕು ಗಂಟೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇವತ್ತು ವ್ಯಾಕ್ಸಿನ್ ಹಾಕಿಸ್ಲಿಲ್ಲ. ಅವ್ರಿಗೆ ಡಾಕ್ಟರ್ಗೆ ತೋರಿಸಿದಾಗ ಸ್ವಲ್ಪ ಅದೇ ಜ್ವರ ಎಲ್ಲ ಇತ್ತಲ್ಲ, ಹಾಗಾಗಿ ಹೆಚ್ ಬಿ ಕಡಿಮೆ ಆಗಿರುತ್ತೆ, ಚೆನ್ನಾಗಿ ಫುಡ್ಡೆಲ್ಲ ತಿನ್ನಿಸಿ, ಎಲ್ಲ ತಿಂತಾನ ಇಲ್ವಾ ಎಲ್ಲ ಕ್ವೆಶನ್ ಕೇಳಿದ್ರು. ಆಮೇಲೆ ಒಂದಷ್ಟು ಕ್ವೆಶನ್ಸ್ ಕೇಳಿದ್ರು, ನಿಮಗೆ ಪ್ರೆಗ್ನೆನ್ಸಿನಲ್ಲಿ ಬ್ಲಡ್ ಕಮ್ಮಿ ಆಗಿತ್ತಾ ಏನು ಎತ್ತ ಅಂತ ಎಲ್ಲ. ನನಗೇನು ಎಚ್ ಬಿ ಏನು ಕಮ್ಮಿ ಆಗಿರಲಿಲ್ಲ, ಒಂದು ಲೆವೆನ್ ಟೆನ್ ಅಷ್ಟೇ ಇತ್ತು, ತುಂಬ ಏನು ಕಮ್ಮಿ ಆಗಿರಲಿಲ್ಲ. ಹಾಗಾಗಿ ಇಲ್ಲ ಸರ್ ಅಂತ ಅದೆಲ್ಲ ನಾನು ಡೀಟೇಲಾಗಿ ಹೇಳಿದೆ. ಅಂದರೆ ಏನಾಗ್ತಂದರೆ ನಾವು ಹೋದಾಗ ಡಿಫ್ರೆಂಟ್ ಡಿಫ್ರೆಂಟ್ ಡಾಕ್ಟರ್ಗೆ ತೋರಿಸಿದ್ದಾಯಿತು. ರಿಪೋರ್ಟ್ಸ್ನ ಒಂದು ಸಲ ಇಲ್ಲಿ ಟೆಸ್ಟ್ ಮಾಡಿಸಿದೀಯಲ್ವಾ, ಸೊ ಅಲ್ಲೇ ಎಲ್ಲ ಡಾಕ್ಟರ್ಗೆ ತೋರಿಸ್ಬಿಡೋಣ ಅಂತ ಹೇಳಿಬಿಟ್ಟು ಬೇರೆ ಬೇರೆ ಆದರೂ ಪರವಾಗಿಲ್ಲ ಅಲ್ಲೇ ರಿಪೋರ್ಟ್ಸ್ನ ತೋರಿಸ್ತಾ ಇದ್ದೆ. ಸೊ ಫೈನಲಿ ಏನಿಲ್ಲ, ಚೆನ್ನಾಗಿ ಫುಡ್ ತಿನ್ನಿಸಿ ಆ್ಯಂಡ್ ನೀವು ಕೂಡ ಸ್ವಲ್ಪ ಅವನಿಗೆ ಮಿಲ್ಕಲ್ಲಿ ಎದೆ ಹಾಲಲ್ಲಿ ಹೋಗೋ ಥರ ಹೆಲ್ದಿ ಫುಡ್ಡೇ ತಗೊಳ್ಳಿ, ರಾಗಿ ಎಲ್ಲ ಹೆಚ್ಚಾಗಿ ಬಳಸಿ ಅಂತ ಹೇಳಿಬಿಟ್ಟು ಮಲ್ಟಿ ವಿಟಮಿನ್ ಮತ್ತು ಐರನ್ ಸಿರಪ್ ಬರ್ಕೊಟ್ರು. ನಾನು ತುಂಬ ಹೆದರಿಬಿಟ್ಟಿದ್ದೆ, ಹೆಂಗಪ್ಪ ಏನಪ್ಪ ಅಂತ. ಬಟ್ ಅವರು ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ಇನ್ನೊಂದು ಬೆನಿಫಿಟ್ ಏನಂದರೆ, ನಾವು ಯಾರಿಗೆ ಪ್ರೈವೇಟಲ್ಲಿ ಡಾಕ್ಟರ್ಗೆ ತೋರಿಸ್ತೀವಿ ಅವರು ಇಲ್ಲೇ ಸಿಗ್ತಾರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ. ಹಾಗಾಗಿ ಪ್ರೈವೇಟು ಗೌರ್ಮೆಂಟ್ ಅಂತ ಏನೂ ಅಷ್ಟು ಡಿಫ್ರೆನ್ಸ್ ಅಂತ ಅನಿಸೋದಿಲ್ಲ ನಮಗೆ. ಯಾಕಂದರೆ ಸೇಮ್ ಡಾಕ್ಟ್ರು ನಮಗೆ ಸಿಗೋದ್ರಿಂದ ತೊಂದರೆ ಇಲ್ಲ ಅಂತ ಅನ್ ಅಂದ್ಕೊಳ್ತೀನಿ. ಈಗ ವ್ಯಾಕ್ಸಿನ್ ಹಾಕ್ಸೋದಕ್ಕೆ ಅಂತ ಬಂದಿದ್ದೀನಿ. ಅವನಿಗೆ ನಿದ್ದೆ ಬಂದುಬಿಟ್ಟು ಅಳ್ತಾ ಇದ್ದ.
ಆಯ್ತು ಆಯ್ತು ಆಯ್ತು. ಇಂಜೆಕ್ಷನ್ ಹಾಕ್ಬಿಡ್ಲಿ ಇರು ಮಲ್ಕವೆ ಮೇಲೆ.
<laughs> ಯಾ ಏನು ಏನು ಅಮ್ಮ ಅಕ್ಕ ಅಕ್ಕ ನೀನು ಮಾಡು. ನೋವಾಗ್ತಲ್ವ ನಿಂಗೆ ಪಾಪ? ನಿನ್ಗೇನಕ್ಕೆ ಟ್ರೈಪಾಡ್ ಏನಕ್ಕೆ ನಿಂಗೆ? ಹಾಂ, ಅಕ್ಷಿ ಅಕ್ಷಿ ಮಾಡು ಮನೆ ವೇದ. ಎದ್ದಿದ್ದಾನೆ ಎರಡು ಗಂಟೆ ಇವಾಗ ಕರೆಕ್ಟಾಗಿ. ಸರಿ ಮಾಡಿದ್ದೀನಿ, ತಿನ್ನಿಸ್ಬೇಕು. ಇಲ್ಲಿ ಮಾಡಿಟ್ಟೆ ಅದನ್ನ ಸರಿನಾ ತಿನ್ಸೋಣ ಎದ್ಮೇಲೆ ಅಂತ ಅಂದ್ಕೊಂಡು ಹಾಕಿ ಮುಚ್ಚಿಟ್ಟಿದ್ದೆ. ಇವಾಗ ಎದ್ದಿದ್ದಾನೆ. ಅವನಿಗೆ ಒಂದೂವರೆ ತಿಂಗಳು ಎರಡೂವರೆ ತಿಂಗಳೆಲ್ಲ ಇಂಜೆಕ್ಷನ್ ಮಾಡಿಸಿದಾಗ ಮಲಗಿದ್ದು ಎದ್ದ ತಕ್ಷಣವೇ ಸಡನ್ನಾಗಿ ಅಳೋಕ್ಕೆ ಶುರು ಮಾಡಿಬಿಟ್ಟಿದ್ದ. ಬಟ್ ಮೂರುವರೆ ತಿಂಗಳಲ್ಲಿ ಹಂಗೇನು ಅತ್ತಿರಲಿಲ್ಲ ಜಾಸ್ತಿ, ಆ ಥರ ಸಡನ್ನಾಗಿ ಅಳೋದು ಆ ಥರ ಎಲ್ಲ ಮಾಡಿರಲಿಲ್ಲ. ಇವತ್ತು ಹಂಗೆ ಆರಾಮಾಗಿದ್ದಾರೆ ಸದ್ಯಕ್ಕೆ. ಸೊ ಜ್ವರ ಬರುತ್ತೆ ಅಂದಿದ್ದಾರೆ.
ಸ್ಟ್ರಾಂಗ್ ಕಾಫಿ ಕುಡಿಬೇಕು ಅನ್ನಿಸ್ತಾ ಉಂಟು.
ಇಡೀ ಏರಿಯಾ ಬ್ಯೂಟಿ ನೀನು.
ಇದೇನು ಎಷ್ಟು ಐಟಮ್ ಹಾಕಿದ್ಯಾ?
ಲಾಕ್ ಆಗೈತದು.
ಇನ್ನೊಂದು ಕೀ ಇತ್ತಲ್ಲ, ಬಂಕಿ.
ಎಲ್ಲಿ?
ಕೊಡು.
ಹೇ ಗಾಯ್ಸ್, welcome back. ಇವಾಗ ಸ್ವಲ್ಪ ಹ್ಯಾಪಿಯಾಗಿದ್ದೀನಿ, ಯಾಕಂದರೆ ಪಾಪುಗಿನ್ನ ಜ್ವರ ಬಂದಿಲ್ಲ ಅಂತ. ಸೊ ಬೆಳಿಗ್ಗೆಯಿಂದ ಅಂದರೆ ಇಂಜೆಕ್ಷನ್ ವ್ಯಾಕ್ಸಿನ್ ಹಾಕ್ದಾಗಿಂದಲೂ ಜ್ವರ ಯಾವಾಗ ಬರುತ್ತೋ ಜ್ವರ ಜ್ವರ ಯಾವಾಗ ಬರುತ್ತೋ ಅಂದ್ಕೊಂಡಿದ್ದೆ. ಬಟ್ ಅವನಿಗೆ ಜ್ವರ ಬಂದಿಲ್ಲ. ಸ್ವಲ್ಪ ಖುಷಿ ಇದೆ, ಮತ್ತು ಸ್ವಲ್ಪ ಗಾಬರಿನೂ ಆಯಿತು. ಯಾಕಂದರೆ ಜ್ವರ ಬಂದ್ರೇ ಮೈಗೆ ಹಿಡ್ದಿರೋದು ವ್ಯಾಕ್ಸಿನ್ನು ಅಂತ ಹೇಳ್ತಾರೆ ಹಳ್ಳಿ ಸೈಡಲ್ವಾ, ಅದಕ್ಕೆ ನಾನು ಜ್ವರ ಇನ್ನೂ ಬರಲಿಲ್ವಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಆಮೇಲೆ ಆರಾಮಾಗಿದ್ದಾನೆ ಅವನು, ಆಟ ಆಡಿಕೊಂಡು ಆರಾಮಾಗಿ ಇದ್ದಾನೆ. ವೇದ, ಕಾಲು ಏನು ಪೇಯ್ನ್ ಇಲ್ಲ, ಸುಮ್ಮನೆ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ಕೊ ಆರಾಮಾಗಿದ್ದಾನೆ. ಅದಕ್ಕೆ ನನಗೆ ಡೌಟ್ ಬಂದು ಏನು ಮಾಡಿದೆ, ನಮ್ಮ ಆಶಾ ವರ್ಕರ್ಗಳಿದ್ದಾರೆ ಇಬ್ಬರು, ನಮ್ಮ ಅಮ್ಮನ ಮನೆ ಸೈಡ್ ಅತ್ತೆ ಮನೆ ಸೈಡ್ ಇಬ್ಬರವ್ರಿಗೂ ಇಬ್ರಿಗೂ ಕಾಲ್ ಮಾಡಿ ಕೇಳಿದೆ. ಅವರಿಬ್ಬರು ಹೇಳಿದ್ದು ಇವಾಗೇನು ಜ್ವರ ಬರಲ್ಲ, ಪೇಯ್ನ್ ಇದ್ದರೆ ಎಡಗಡೆ ಸುಮ್ಮನಿರೋ ಪಾಪು, ಜ್ವರ ತೆಗಿಬೇಡ ಪೇಜು. ಸೊ ಏನಾದರೂ ಇದ್ದರೆ ಎಡಗಡೆ ಕಾಲು ಪೇಯ್ನ್ ಬರುತ್ತೆ ಅಷ್ಟೇ, ಇನ್ನು ಜ್ವರ ಏನು ಬರೋದಿಲ್ಲ. ಏನಾದರೂ ಇದ್ದರೆ ಸ್ವಲ್ಪ ಕೆಲವು ಮಕ್ಳಿಗೆ ಒಂಚೂರು ಮೈ ಬಿಸಿ ಆಗೋದು ಅಷ್ಟೇ ಅಂತ ಹೇಳಿದ್ರು. ಅದು ಹೇಳಿದ್ಮೇಲೆ ನಂಗೆ ಸ್ವಲ್ಪ ರಿಲೀಫ್ ಆಯಿತು. ನಾನು ಜ್ವರ ಸಿರಪ್ ಎಲ್ಲ ಇತ್ತು, ರೆಡಿಯಾಗಿ ಎಲ್ಲ ಇಟ್ಟಿದ್ದೆ. ಸೊ ಅವನಿಗೆ ಜ್ವರ ಬರುತ್ತೇನೋ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಪಾಪಗೆ ಜ್ವರ ಬರಲಿ ಅಂತ ವೆಯ್ಟ್ ಮಾಡ್ತಾ ಕೂತಿರೋದು. ಈಗ ಆರಾಮಾಗಿದ್ದಾನೆ. ಅವನಿಗೆ ಇವಾಗ ಊಟ ತಿನ್ನಿಸ್ಬೇಕು. ಟೈಮ್ ಇವಾಗ ಆಗಲೇ ಎಂಟು ಗಂಟೆ ಆಗಿದೆ. ಇವಾಗ ಊಟ ತಿನ್ನಿಸ್ಬೇಕು. ಚಿನ್ನು ಸುಮ್ಮನಿರೋ. ಸೊ ಅವನು ಆಟ ಆಡ್ಕೊಂಡು ಆರಾಮಾಗಿದ್ದಾನೆ, ಕಾಲೇನು ಪೇಯ್ನ್ ಇಲ್ಲ. ಇಲ್ಲಿ ರಿಷಾ ಏನೋ ತೆಗಿತಾ ಇದ್ದಾಳೆ, ಹಳೆ ಬುಕ್ ತೆಗೆದ್ಬಿಟ್ಟು ಏನೋ ಮಾಡ್ತಾ ಇದ್ದಾಳೆ. ಸೊ ಇಲ್ಲಿ ಪಾಪುಗೆ ಹೆಸ್ರು ಕಾಳು ರೈಸ್ ರೆಡಿ ಮಾಡಿದ್ದೀನಿ, ಅವನಿಗೆ ತಿನ್ನಿಸ್ಬೇಕು ಇವಾಗ. ವೇದ ಹಾಯ್, ಇದೇನೋ ಗಾಯ ಮಾಡ್ಕೊಂಡು ನೋಡಿ ಬಂದ್ಬಿಟ್ಟು ಅಲ್ಲಿಂದ ಬಂದಮೇಲೆ. ನಿಂತು ನಿಂತ್ಕೋ ನಿಂತ್ಕೋ, ಹ್ಞೂ ನಿಂತ್ಕೋ ಇವಾಗ. ಹ್ಞೂ ರೆಡಿ ರೆಡಿ. ಹಾಂ ಹ್ಞೂ ಹಾಂ ಏ ಕ್ಲಾಪ್ ಮಾಡಿ ಕ್ಲಾಪ್ ಮಾಡಿ ವೇದ, ಕ್ಲಾಪ್ ಮಾಡಪ್ಪ. ಓ ಸೊ ಸುಮಾರಾಗಿ ನಿಂತ್ಕೊಳ್ಳೋದು ಕಲ್ತಿದ್ದಾನೆ ಇವಾಗ. ಅವ್ನು ನಿಂತ್ಕೊಳ್ಳೋದಾನೋ ಇಲ್ವೋ ಬರ್ಡೇ ಅಷ್ಟರಲ್ಲಿ ಅನ್ಕೋತಾ ಇದ್ದೆ, ಬಟ್ ನಿಂತ್ಕೊಳ್ಳೋದು ಕಲ್ತಿದ್ದಾನೆ. ನಿಲ್ಲಿಸ್ಬೇಕು, ನಿಂತ್ಕೊಳ್ಳಲ್ಲ ಅವನೇ ಓನಾಗಿ. ಇಷ್ಟೊತ್ತಿಗೆ ಆರಾಮಾಗಿ ಹುಷಾರಾಗಿ ಇದ್ದಿದ್ದಿದ್ರೆ ಅವನು ಜ್ವರ ಏನೂ ಇಲ್ದೇ ಇಷ್ಟೊತ್ತಿಗೆ ನಿಂತ್ಕೋತಿದ್ದ ಅನಿಸುತ್ತೆ. ಇವಾಗ ಅವನು ನಾನು ನಿಲ್ಸಿದ್ರೆ ನಿಲ್ಕೋತಾನೆ, ಕೂರ್ಸಿದ್ರೆ ಕುತ್ಕೋತಾನೆ ಅಷ್ಟೆ, ಕೂರ್ಸಿದ್ರೆ ಕುತ್ಕೋತಾನೆ ಅಷ್ಟೆ.
ಬೇಡ.
ನಿಂಗೆ ಬುಕ್ ಬೇಕಾ ಚಿನ್ನಮ್ಮ? ನಿಂಗೆ ತಗೋ ಇಲ್ಲಿ ಬುಕ್ಕು. ನಿಂಗೆ ಒಂದು ಬುಕ್ಕು ತಗೋಪ್ಪ ಇಲ್ಲಿ ಬುಕ್ಕು.
ಅದೆಲ್ಲ ಖಾಲಿ ಬುಕ್ ಇಲ್ಲ.
ಪಾಪ ಇಲ್ಲಿ ನಿಂಗೆ.
ಅದ ಖಾಲಿ ಬುಕ್ ಇಲ್ಲ.
ಆಯಿತು, ಅವ್ನು ಆಟ ಆಡ್ತಾನೆ ಬಿಡು ಕೂತ್ಕೊಂಡು.
ಇನ್ನೊಂದು ಬುಕ್, ಚಿಕ್ಕಿ ಬುಕ್ ಇತ್ತಲ್ಲ, ಇಲ್ವಲ್ಲ.
ನಮ್ಮ ನನಗೆ ಸರಿಯಾಗಿ ನಿದ್ದೆ ಇರಲಿಲ್ಲ ನಿನ್ನೆ ಮೊನ್ನೆ. ಸ್ವಲ್ಪ ಅದೇ ಬ್ಲಡ್ ಎಚ್ ಬಿ ಕಮ್ಮಿ ಇದೆ ಅಂದ ತಕ್ಷಣ ಸ್ವಲ್ಪ ಹೆದ್ರುಕೊಬಿಟ್ಟಿದ್ದೆ. ನಿದ್ದೆನೇ ಇರಲಿಲ್ಲ ಎರಡು ದಿನ, ಸರಿಯಾಗಿ ನಿದ್ದೆ ಮಾಡಿಲ್ಲ. ಮಲ್ಕೊಳ್ಳೋದೇ ರಾತ್ರಿ ಎರಡು ಗಂಟೆ ಆಗಿಬಿಡ್ತಿತ್ತು, ಅದು ಇದು ಟೆನ್ಷನ್ ತಗೊಂಡು. ಇವಾಗ ಸ್ವಲ್ಪ ರಿಲೀಫ್ ಆಯಿತು. ಇವಾಗ ಸ್ವಲ್ಪ ಮೈಂಡ್ ರಿಲೀಫ್ ಆಯಿತು.
One two three four five six seven eight nine ten eleven twelve thirteen
ಆಮೇಲೆ ನಿದ್ದೆ ಇರಲಿಲ್ವಲ್ಲ, so ಇವತ್ತು ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ ಸಂಜೆ ನಾಲ್ಕು ಗಂಟೇಲಿ. ಲಿರಿಷಾ ಸ್ಕೂಲಿಂದ ಬಂದಮೇಲೆ ಅವಳನ್ನ ಫ್ರೆಶ್ ಅಪ್ ಮಾಡಿಸಿ ಸ್ವಲ್ಪ ತಿನ್ನೋಕ್ಕೆ ಮಶ್ರೂಮ್ ಫ್ರೈಡ್ ರೈಸ್ ಮಾಡಿದ್ನಲ್ಲ, ಅದನ್ನೇ ಹಾಕ್ಕೊಟ್ಟಿದ್ದೆ.
sixteen.
ಆಮೇಲೆ ಹಾಕ್ಕೊಟ್ಬಿಟ್ಟು ಹೋಗಿ ಮಲ್ಕೊಬಿಟ್ಟಿದ್ದೀವಿ ಮೂರು ಜನನು. ಇವನು, ನಾನು, ಲಿರಿಷಾ ಎಲ್ಲ ಹೋಗಿ ಮಲ್ಕೊಬಿಟ್ಟಿದ್ವಿ. ಲಿರಿಷಾ, ನೀವೇನು ತಿಂತೀರಾ ಊಟ?
ನಾನು ಒಟ್ಟು
ಹ್ಞೂ, ಹೋಟ್ಲು ಯಾಕೆ?
ನಾವು ಮೇಕಪ್ ಮಾಡಕ್ಕೆ ಹೋಗ್ತಿದ್ದೆ ಅಂತ.
ನನಗೆ ಬಿರಿಯಾನಿ.
ನೀನು ನೀನು ಬಾ, ತಕೊಳ್ತೀನಿ.
ಹ್ಞೂ, ನಾನು ತಿನ್ನಲ್ವಲ್ಲ. ಇವಾಗ ಕಾರ್ತಿಕ್ ಮಾಸ ನಡೀತಾ ಇದೆ, ನಾನು ನಾನ್ ವೆಜ್ ತಿನ್ನಲ್ಲ. ಯಶು ತಿಂತಾರೆ. ಇವಳನ್ನ ಕರ್ಕೊಂಡೋಗಿ ತಿನ್ಸ್ಕೊಂಡು ಬನ್ನಿ ಅಂತ ಹೇಳಿದ್ದೆ, ಅದಕ್ಕೆ ಕರ್ಕೊಂಡು ಹೋಗ್ತಾರೆ ಅವಳನ್ನ.
ಇನ್ನು
ನಮ್ಮಿಬ್ರಿಗಿಲ್ಲ ಮೊನ್ನೆ ಮೊನ್ನೆ ವೇದ ನನಗೆ ನಿಂಗೆ ಇಲ್ಲ.
ನೀನ್ ತಿನ್ನು.
ನನಗೇನೋ ತಗೊಬನ್ನಿ ತಿಂಡಿ.
ಗೋಬಿ ಅವೆಲ್ಲ.
ಗೋಬಿ ಬೇಡ,
ನಾವು ಗೋಬಿನೇ ತಗೊಂಡ್ ಬರೋದು, ಅಲ್ಲಿ ಗೋಬಿ ಮಾಡ್ತಾರೆ.
ಏನೋ ತಿಂಡಿ ತೆಗೆಸ್ಕೊಬಾ ಪಾಪ. ಹೇ ಗಾಯ್ಸ್, welcome back. ಇವಾಗ ಟೈಮ್ ಆಗಿದೆ ಎಷ್ಟು ಗೊತ್ತಾ? ಹನ್ನೆರಡು ಇಪ್ಪತ್ತು. ಇಷ್ಟೊತ್ತವರೆಗೆ ಏನು ಮಾಡ್ತಿದ್ದೀನಿ? ರಾತ್ರಿ ಹನ್ನೆರಡು ಇಪ್ಪತ್ತು. ಇಷ್ಟೊತ್ತವರೆಗೆ ಏನು ಮಾಡ್ತಿದ್ದೀನಿ ಅಂದರೆ, ನನಗೆ ಕೆಲವರು ಕ್ವಶನ್ ಕೇಳ್ತೀರಾ, ನೀವು ಎಷ್ಟೊತ್ತಿಗೆ ಮಲ್ಕೋತೀರಾ ಅಕ್ಕ, ನಿಮ್ಮ ಪಾಪು ಎದ್ದೊಳ್ಬಿಡುತ್ತಾ, ಮಧ್ಯೆ ಮಧ್ಯೆ ಫೀಡಿಂಗ್ ಮಾಡಿಸ್ತೀರಾ ಹಿಂಗೆ ಅಂತ. ಇಷ್ಟೊತ್ತವರೆಗೂ ಒಂದು ನಿಮಿಷ, ಇಷ್ಟೊತ್ತವರೆಗೂ ಇಷ್ಟು ಪಾತ್ರೆ ತೊಳೆದಿದ್ದೀನಿ. ಎಷ್ಟೊತ್ತಿಂದ ಅಂದರೆ ಒಂದೂವರೆ ಗಂಟೆ ತೊಗೊಂಡಿದ್ದೀನಿ. ಅಂದರೆ ಒಂದೂವರೆ ಇಲ್ಲ, ಒನ್ ಅವರ್ ತೊಗೊಂಡಿದ್ದೀನಿ. ಇದ್ರ ಒಳಗಡೆ ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ಪಾತ್ರೆಗಳಿದೆ, ಲೋಟಗಳು, ಸ್ಪೂನ್ಸು, ಬೌಲ್ಸು ಅಂತ. ಅಲ್ಲಿ ತುಂಬ ಪಾತ್ರೆ ಹಿಡಿಯುತ್ತೆ. ನಾನು ನೀಟಾಗಿ ಪಾತ್ರೆ ಜೋಡಿಸ್ತೀನಿ ಆಯಿತಾ. ಎಷ್ಟು ಪಾತ್ರೆ ಇದೆ ಇದರಲ್ಲಿ ಅಂದರೆ ನೋಡಿ, ನೀಟಾಗಿ ಜೋಡಿಸ್ತೀನಿ. ಪಾತ್ರೆಗಳು ಜಾಸ್ತಿ ಇಡಿಸ್ಬೇಕು, ಆ ಥರ ದಬಾಕಿ ಉಲ್ಟಾ ಮಾಡಿ, ನೀರು ಸೋರಬೇಕು, ನೀರು ಫುಲ್ ಡ್ರೈ ಆಗಬೇಕು ಬೆಳಿಗ್ಗೆ ಅಷ್ಟರಲ್ಲಿ, ಆ ಥರ ಜೋಡಿಸ್ತೀನಿ. ತುಂಬ ಪಾತ್ರೆ ಇದೆ ಅದರಲ್ಲಿ. ಅದರಲ್ಲಿ ಇನ್ನೂ ಒಂದೆರಡು ಮಿಕ್ಕಿದೆ, ಇದೊಂದಿದೆ ಆಯಿತಾ. ಎಷ್ಟು ಸೋಂಬೇರಿ ಆಗಿಬಿಟ್ಟಿದ್ದೀನಿ ಅಂದರೆ, ಸೋಂಬೇರಿ ಇಲ್ಲ ಬಟ್ ಸೋಂಬೇರಿ ಥರಾನೇ ಕೆಲಸನೂ ಅಷ್ಟೇ ಇರುತ್ತೆ. ಇದು ತುಪ್ಪ ಕಾಯಿಸಿ ಒಂದು ತ್ರೀ ಡೇಸ್ ಫೋರ್ ಡೇಸ್ ಆಯಿತು. ಇದರಲ್ಲಿ ಬೆಲ್ಲ ಪಾಕ ಮಾಡಿ ಒಂದು ತ್ರೀ ಫೋರ್ ಡೇಸ್ ಆಯಿತು.
ಇದೊಂದು ಜಾರಲ್ಲಿ ಏನೋ ಇದೆ, ಅದನ್ನ ವಾಶ್ ಮಾಡಿ ಬೆಳಿಗ್ಗೆ ಮಾಡ್ತೇನೆ. ಇನ್ನೇನಿದೆ, ಇದೊಂದು ಪಾಪುಗೆ ಏನೋ ಮಾಡಿದೆ ಅದೊಂದು ಪಾತ್ರೆ. ಹಿಂಗೆ ಒಂದು ನಾಲ್ಕೈದು ಪಾತ್ರೆ ಇದೆ ಸದ್ಯಕ್ಕೆ. ಪಾತ್ರೆನೂ ತುಂಬೋದಿದು ಫಿಲ್ ಆಗೋಯಿತು, ಪಾತ್ರೆ ಜೋಡಿಸೋದಕ್ಕೆ ಆಗಲ್ಲ ಸದ್ಯಕ್ಕೆ, ಟಯರ್ಡ್ ಆಗೋಯಿತು ಅಷ್ಟು ಪಾತ್ರೆ ತೊಳೆದು. ಹೆಂಗಾಗ್ಬಿಡುತ್ತೆ ಅಂದರೆ ನಿಧಾನಕ್ಕೆ ತೊಳಿಬೇಕು, ಅಕ್ಕಪಕ್ಕದ ಮನೆಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು, ಜೊತೆಗೆ ನಮ್ಮ ಮನೇಲಿರೋರ್ಗೂ ಡಿಸ್ಟರ್ಬ್ ಆಗಬಾರ್ದು. ಸ್ಪೆಷಲಿ ನನ್ನ ಮಗನಿಗೆ ನನ್ನ ಮಗಳಿಗೆ ಡಿಸ್ಟರ್ಬ್ ಆಗಬಾರ್ದು. ಮಗಳು ರೂಮಲ್ಲಿ ಮಲಗಿರ್ತಾಳೆ, ಬಟ್ ನನ್ನ ಮುದ್ದು ಕಂದ ಇಲ್ಲೇ ಆಲೆ ಸತ್ತು ಮಾಡ್ತಾರೆ. ಸೊ ಇಲ್ಲೇ ಮಲಗಿರ್ತಾನೆ, ನಾನು ಇಲ್ಲೇ ಮಲ್ಕೊಳ್ಳೋದು. ನೋಡಿ ಹೆಂಗೆಲ್ಲ ಹರಡಿದೆ. ಇಷ್ಟೊತ್ತಾಯಿತು, ಹನ್ನೆರಡುವರೆ ಆಯಿತು. ಕೆಲವರು ಅಷ್ಟೊತ್ತವರೆಗೆ ಏನು ಮಾಡ್ತಿರ್ತೀಯಾ ಅಂತ ಕೇಳ್ತಾರೆ, ಅದಕ್ಕೆ ತೋರಿಸ್ತೇವೆ ಏನು ಮಾಡ್ತಿರ್ತೀನಿ ಅಂತ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.